ಗ್ರಾಮ ಪಂಚಾಯಿತಿ ಸದಸ್ಯರು ವೈಯಕ್ತಿಕ ದ್ವೇಷವನ್ನು ಮರೆತು ಗ್ರಾಮಗಳ ಅಭಿವೃದ್ಧಿ ಹಾಗೂ ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ನೀಡುವಂತೆ ಶಾಸಕ ಟಿ ರಘುಮೂರ್ತಿ ಕಿವಿಮಾತು ಹೇಳಿದರು. ತಾಲೂಕಿನ ಸಾಣಿಕೆರೆ ಗ್ರಾಮದಲ್ಲಿ ವರ್ಗ ಒಂದು ಹಾಗೂ ಹದಿನೈದನೇ ಹಣಕಾಸು ಯೋಜನೆಯಡಿ ಸುಮಾರು ಅರವತ್ತು ಲಕ್ಷ ರು ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಗ್ರಾಮ ಪಂಚಾಯಿತಿ ಕಚೇರಿ ಕಟ್ಟಡ, ಐವತ್ತು ವಿಕಲಚೇತನರಿಗೆ ಹೊಲಿಗೆ ಯಂತ್ರ ಹಾಗೂ ಗ್ರಂಥಾಲಯ ಕಟ್ಟಡ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಸಮುದಾಯ ಆರೋಗ್ಯ ಕೇಂದ್ರವನ್ನು ಉದ್ಘಾಟನೆಯವರೆಗೆ ಕಾಯದ ಸಾರ್ವಜನಿಕ ಸೇವೆಗೆ ಬಳಕೆ ಮಾಡಿಕೊಳ್ಳುವಂತೆ ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನ ಸೋಲಾರ್ ಕಂಪನಿಗಳಿಂದ ತೆರಿಗೆ ವಸೂಲಿ ಹಾಗೂ ಸಿಎಸ್ಆರ್ ನಿಧಿಯೋಜನೆಯಡಿಯಲ್ಲಿ ಶಾಲಾ ಕಟ್ಟಡಗಳು, ಗ್ರಾಮಗಳ ಅಭಿವೃದ್ಧಿ ಮಾಡದ ಸೋಲಾರ್ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಪ್ರಕಾಶ್ ಪ್ಲಾಂಜ ಸೇರಿದಂತೆ ಯಾವುದೇ ಕಂಪನಿಗಳು ಸ್ಥಳೀಯ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಬೇಕು. ಗ್ರಾಮ ಪಂಚಾಯಿತಿ ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಅಲೆದಾಡಿಸದೆ ಕೆಲಸ ಮಾಡಿಕೊಡಬೇಕು. ಕಟ್ಟಕಡೆ ವ್ಯಕ್ತಿಗಳನ್ನು ಗುರುತಿಸಿ ಅರ್ಹರ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯಗಳನ್ನು ನೀಡಬೇಕು ಎಂದು ತಿಳಿಸಿದರು. ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ಜಿಪಂ ಉಪಕಾರ್ಯದರ್ಶಿ ಡಾ ರಂಗಸ್ವಾಮಿ, ತಾಪಂ you Shashidhar, PDO Devaraj ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಪಂ ಅಧ್ಯಕ್ಷ ನಾಗರಾಜ್, ಉಪಾಧ್ಯಕ್ಷೆ ಶಶಿಕಲಾ, ಗ್ರಾಪಂ ಸದಸ್ಯರು ತಹಶೀಲ್ದಾರ್ ರೆಹಾನ್ ಪಾಷಾ, ನಿರ್ಮಿತಿ ಕೇಂದ್ರ ಜೈ ಸಿದ್ದೇಶ್, ಪ್ರಕಾಶ್ ಐರನ್ ಪ್ಲಾಂಜ ಕಾರ್ಖಾನೆ ಅಧಿಕಾರಿಗಳು, ಗ್ರಾಮಸ್ಥರು ಇತರರಿದ್ದರು.
ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಕಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ಜಯಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್.
ಈ ಸಾಣಿಕೆರೆ ಗ್ರಾಮ ಪಂಚಾಯಿತಿಯ ನೂತನವನ್ನ ಕಟ್ಟಡ ನಿರ್ಮಿಸಬೇಕು ಅಂತೇಳಿ ಮೊನ್ನೆ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಇಲ್ಲಿ ಭೂಮಿ ಪೂಜೆಯನ್ನ ಮಾಡಿದ್ವಿ. ಏಳು ತಿಂಗಳ ಅವಧಿನಲ್ಲಿನೇ ಒಂದು ಸುಸಜ್ಜಿತವಾದ ಕಟ್ಟಡ ನಿರ್ಮಾಣವಾಗಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಅಂತಾನೆ ಹೇಳಬೇಕು. ಇದಕ್ಕೆ ಕಾರಣಭೂತರಾದ ಮಾನ್ಯ ಶಾಸಕರು ಕೂಡ ಪ್ರತಿನಿತ್ಯ ಈ ಒಂದು ಎಲ್ಲಿದೆ ಕಟ್ಟಡ, ಯಾವ ಹಂತದಲ್ಲಿದೆ ಅಂತೇಳಿ ಸಂಬಂಧಪಟ್ಟ ವಿಜ್ಞಾನ ನಗರಿ ಅಂತಾನೆ ಈ ತಾಲೂಕಿಗೆ ಹೆಸರು ಬಂದಿದೆ. ಇದಕ್ಕೆ ಕಾರಣಕರ್ತರು ನಮ್ಮ ಶಾಸಕರು. ಯಾಕೆಂತಂದ್ರೆ ಡಿ ಆರ್ ಡಿ ಒ ಇದೆ, ಬಾರ್ಕ್ ಇದೆ, I I S C ಇದೆ, ಇಷ್ಟೆಲ್ಲ ವೈಜ್ಞಾನಿಕ ಸಂಸ್ಥೆಗಳು ಚಳ್ಳಕೆರೆಯಲ್ಲಿ ಸ್ಥಾಪಿತವಾಗಿರೋದ್ರಿಂದ ಅದಕ್ಕೆ ವಿಜ್ಞಾನ ನಗರಿ ಅಂತ ಬಂದಿದೆ. ಹೀಗೆ ಆಮೇಲೆ ನೀವು ಇತ್ತೀಚೆಗೆ ಒಂದು ಕಳೆದ ಒಂದು.
ಬಹುಶಃ ಇನ್ನೂ ಹೊಸ ಆಸ್ಪತ್ರೆ ಕಟ್ಟಡ ಈಗಾಗಲೇ ಸಿದ್ಧಗೊಂಡು ಸುಮಾರು ಐದಾರು ತಿಂಗಳಾಯ್ತು. ಅದನ್ನ ನಾವು ಉದ್ಘಾಟನೆ ಮಾಡಬೇಕು. ಈಗಾಗಲೇ ನಾನು ಹೇಳ್ಬಿಟ್ಟಿದ್ದೀನಿ, ಯಾಕಂದ್ರೆ ಅದು ಸಾಂಕೇತಿಕವಾಗಿ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಆಗ್ಬೇಕು. ಹಾಗಾಗಿ ನೀವು ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಯಾವುದೇ ಅಡ್ಡಿ ಆತಂಕ ಇಲ್ಲ, ಅದನ್ನು ಉಪಯೋಗಿಸ್ಕೋಬಹುದು. ಹಾಗಾಗಿ ಯಾರನ್ನು ಕೂಡ ಏನಪ್ಪ ಕಟ್ಟಡ ಆಯ್ತು ಉಪಯೋಗಕ್ಕೆ ಬರ್ಲಿಲ್ಲ ಅಂತ ಯಾರು ಅನ್ಯತಾ ಭಾವಿಸ್ಬೇಡಿ. ಹಳೆ ಕಟ್ಟಡದ ಜೊತೆಗೆ ನಿಮ್ಗೆ ಏನು ಉಪಯೋಗ ಆಗ್ಬೇಕು ಅದನ್ನ ಮಾಡಿ ಸ್ವಲ್ಪ ವ್ಯವಸ್ಥಿತವಾಗಿ ಇಟ್ಕೊಂಡ್ರೆ ಸಾಕು. ಹಾಗಾಗಿ ಅದನ್ನ ಡಾಕ್ಟರ್ ಎಲ್ಲಿದ್ದಾರೆ ಏನ್ ಎಲ್ಲ ಉಪಯೋಗಿಸ್ಕೊಳ್ಳಿ, ಅದು ಅರ್ಥ ಆಯ್ತಾ? ಹಾಗಾಗಿ ಅದನ್ನ ಅದು ಸ್ವಲ್ಪ ತಡ ಆಗಿದೆ. ನಿಮ್ಗೆಲ್ಲ ಗೊತ್ತಿರುವಂತೆ ಈ ತಾಲೂಕಿನಲ್ಲಿ ಆದಂತ ಏನು ಕುಡಿಯೋ ನೀರಿನ ಯೋಜನೆ, ನಮ್ಮ ರಂಗಸ್ವಾಮಿ ತುಂಗಭದ್ರಾ ಹಿನ್ನೀರಿನ ಯೋಜನೆ ಸುಮಾರು ಇನ್ನೂರ ಅರವತ್ತೊಂದು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳಿಗೂ, ಯಾಕಂದ್ರೆ ಇಲ್ಲಿ ಚಳ್ಳಕೆರೆ ತಾಲೂಕು ತುಂಗಭದ್ರಾ ಹಿನ್ನೀರಿನ ಯೋಜನೆ ನಾಲ್ಕು ತಾಲೂಕುಗಳಿಗೆ ಸಂಬಂಧಪಟ್ಟ ಯೋಜನೆ. ಅದು ಕೂಡ್ಲಿಗಿ, ಮೊಣಕಾಲ್ಮೂರು, ಚಳ್ಳಕೆರೆ ಮತ್ತು ಪಾವಗಡ ನಾಲ್ಕು ತಾಲೂಕು ಜೊತೆಗೆ ನನ್ನ ಕ್ಷೇತ್ರದ ಚಳ್ಳಕೆರೆ ಕ್ಷೇತ್ರದ ತುರುನೂರು ಹೋಬಳಿಗೂ ಕೂಡ ಆರು ಪಂಚಾಯತಿಗೂ ಕೂಡ ಒಂದು ವ್ಯವಸ್ಥೆಯನ್ನ ನಾವು ಕಲ್ಪಿಸಿದ್ವಿ. ಈಗಾಗಲೇ ಎಲ್ಲ ಟೆಸ್ಟಿಂಗ್ ಕೂಡ ಆಗಿದೆ. ಬಹುಶಃ ಅದಕ್ಕೋಸ್ಕರ ಇನ್ನು ಕೆಲವು ಹಳ್ಳಿಗಳು ಮಾತ್ರ ಟೆಸ್ಟಿಂಗ್ ಆಗ್ಬೇಕು ತುರುನೂರು ಹೋಬಳಿನಲ್ಲಿ. ಹಾಗಾಗಿ ಅದನ್ನ ಮುಗಿದ ತಕ್ಷಣ ಅಂದ್ರೆ ಬಹುಶಃ ಇನ್ನೊಂದು ತಿಂಗಳಲ್ಲಿ, ನೀವ್ ಹೇಳಿದ್ರೆ ಮಾರ್ಚ್ ಒಳಗೆ ಅಂತಲ್ಲ, ಖಂಡಿತವಾಗ್ಲೂ ಮಾರ್ಚ್ ಒಳಗೆಲ್ಲ, ಇನ್ನೊಂದು ತಿಂಗಳಲ್ಲಿ ಬಹುಶಃ ಜನವರಿ ಫಸ್ಟ್ ವೀಕ್ ಅಲ್ಲಿ ಇರ್ಬೋದು ಅಥವಾ ಜನವರಿ ತಿಂಗಳಲ್ಲಿ ಇರ್ಬೋದು, ಇಲ್ಲಿ ಮುಖ್ಯಮಂತ್ರಿಗಳು ಅದನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಬರಲಿದ್ದಾರೆ. ಆ ಸಂದರ್ಭದಲ್ಲಿ ಈ ಒಂದು ಕಟ್ಟಡ, ಆಸ್ಪತ್ರೆ ಕಟ್ಟಡ, ಯಾಕಂದ್ರೆ ನಗರ ಪ್ರದೇಶದಲ್ಲಿ ನೀವು ನಗರದಲ್ಲಿ ನೋಡಿದ್ರೆ ಎಲ್ಲ ಸಮುದಾಯ ಭವನಗಳು, ಎಲ್ಲ ಜಾತಿ ಜನಾಂಗದ ಸಮುದಾಯ ಭವನಗಳು, ವಾಲ್ಮೀಕಿ ಭವನ ಇರ್ಬೋದು, ಜಗಜೀವನ್ ರಾಮ ಭವನ ಇರ್ಬೋದು, ಯಾದವ ಭವನ ಇರ್ಬೋದು, ಕನಕ ಭವನ ಇರ್ಬೋದು, ಲಂಬಾಣಿ ಭವನ ಇರ್ಬೋದು, ಭೂಮಿ ಭವನ ಇರ್ಬೋದು, ಎಲ್ಲ ಭವನಗಳು, ಆರು ಭವನಗಳು ಅದನ್ನ ಈಗಾಗಲೇ ಹೊಸದಾಗಿ ಶಂಕುಸ್ಥಾಪನೆಗೆ, ಅದ್ರ ಜೊತೆಗೆ ಮಿನಿ ವಿಧಾನಸೌಧ ಸ್ಕೂಲು, ಜೊತೆಗೆ B M H S school, degree college, ಇವೆಲ್ಲ ಅವನ್ನು ಕೂಡ ಅದ್ರ ಜೊತೆಗೆ ಉದ್ಘಾಟನೆಗೋಸ್ಕರ ಅದು ನಿಮ್ಮ ಸಾಣಿಕೆರೆ ಒಂದು ಹಾಸ್ಪಿಟಲ್ ಕೂಡ ಸೇರಿ.